ಓಂ ಶಾಂತಿ. ಮುರಳಿಯ ದಿನಾಂಕ ಐದು ಏಳು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ತಂದೆ ತಮಗೆ ಓದಿಸುತ್ತಿದ್ದಾರೆ ಸುಂದರ ದೇವಿ ದೇವತೆಗಳನ್ನಾಗಿ ಮಾಡಲು. ಸೌಂದರ್ಯಕ್ಕೆ ಆಧಾರವಾಗಿದೆ ಪವಿತ್ರತೆ. ಪ್ರಶ್ನೆ: ಆತ್ಮಿಕ ಮಹಾಜ್ಯೋತಿ ಶಿವ ತಂದೆಗೆ ಬಲಿಹಾರಿ ಆಗುವಂತಹ ಆತ್ಮರೂಪಿ ಪತಂಗಗಳ ಗುರುತು ಏನಾಗಿರುತ್ತೆ? ಉತ್ತರ: ಬಲಿಹಾರಿ ಆಗುವಂತಹ ಪತಂಗಗಳು ಒಂದನೇದಾಗಿ ಮಹಾಜ್ಯೋತಿ ಹೇಗಿದ್ದಾರೆ, ಶಿವತಂದೆ ಹೇಗಿದ್ದಾರೆ ಹಾಗೆಯೇ ಅವರನ್ನು ಯಥಾರ್ಥವಾಗಿ ತಿಳಿದುಕೊಳ್ಳುತ್ತಾರೆ ಮತ್ತು ನೆನಪು ಮಾಡುತ್ತಾರೆ. ಎರಡನೆಯದಾಗಿ ಬಲಿಹಾರಿ ಆಗುವುದು ಎಂದರೆ ಅರ್ಥ ತಂದೆಯ ಸಮಾನರಾಗುವುದು. ಮೂರನೆಯದಾಗಿ ಬಲಿಹಾರಿ ಆಗುವುದು ಎಂದರೆ ಅರ್ಥ ತಂದೆಗಿಂತಲೂ ಶ್ರೇಷ್ಠ ರಾಜ್ಯ ಅಧಿಕಾರದ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದು, ರಾಜ ಅಧಿಕಾರಿ ಆಗುವಂತಹದ್ದು. ಗೀತೆ: ಮಹಾಸಭೆಯಲ್ಲಿ ಎದ್ದು ಬೆಳಗಿತು ಜ್ಯೋತಿ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಕ ಮಕ್ಕಳು, ಈ ಹಾಡಿನ ಸಾಲನ್ನು ಕೇಳಿದ್ದೀರಾ? ಇದನ್ನು ಯಾರು ತಿಳಿಸುತ್ತಾರೆ? ಆತ್ಮಿಕ ತಂದೆ. ಅವರು ಮಹಾಜ್ಯೋತಿಯಾಗಿದ್ದಾರೆ. ಬಾಬ್ರವರಿಗೆ ಹೆಸರುಗಳಂತೂ ಬಹಳಷ್ಟು ಇಟ್ಟಿದ್ದಾರೆ. ತಂದೆಯ ಸ್ತುತಿಯು ಬಹಳ ಮಾಡುತ್ತಾರೆ. ಇದು ಸಹ ಪರಂಪಿತ ಪರಮಾತ್ಮನ ಸ್ತುತಿಯಾಗಿದೆ ಅಲ್ವಾ? ತಂದೆ ಮಹಾಜ್ಯೋತಿಯಾಗಿ ಬಂದಿದ್ದಾರೆ ಪತಂಗಗಳಿಗಾಗಿ. ಹ್ಮ್, ಪತಂಗಗಳು ಯಾವಾಗ ಜ್ಯೋತಿಯನ್ನು ನೋಡುತ್ತವೆ ಬಲಿಹಾರಿ ಆಗುತ್ತವೆ, ಅಂದರೆ ಶರೀರ ಬಿಡುತ್ತವೆ. ಅನೇಕ ಪತಂಗಗಳಿರುತ್ತವೆ, ಮಹಾಜ್ಯೋತಿಗೆ ಪ್ರಾಣವನ್ನು ಕೊಡುತ್ತವೆ. ಅದರಲ್ಲಿಯೂ ಸಹ ಖಾಸಾಗಿ ಯಾವಾಗ ದೀಪಾವಳಿ ಆಗುತ್ತದೆ, ಲೈಟ್ಸನ್ನು ಬಹಳ ಬೆಳಗಿಸುತ್ತಾರೆ. ಆಗ ಚಿಕ್ಕ ಚಿಕ್ಕ ಜೀವರಾಶಿಗಳು ಬಹಳಷ್ಟು ರಾತ್ರಿಯಲ್ಲಿ ಸತ್ತು ಹೋಗುತ್ತವೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮ್ಮ ಬಾಬಾ ಸುಪ್ರೀಂ ರೂಹ್ ಆಗಿದ್ದಾರೆ, ಆತ್ಮಿಕ ತಂದೆಯಾಗಿದ್ದಾರೆ. ಅವರಿಗೆ ಹುಸೇನ್ ಎಂದು ಹೇಳಲಾಗುವುದು. ಬಹಳ ಸುಂದರವಾಗಿರುವವರು, ಏಕೆಂದರೆ ಅವರು ಸದಾ ಪವಿತ್ರವಾಗಿದ್ದಾರೆ, ಪರಮ ಪವಿತ್ರ. ಆತ್ಮ ಪವಿತ್ರವಾದಾಗ ಅವರ ಶರೀರವೂ ಸಹ ಪವಿತ್ರವಾಗಿರುವುದು, ಸ್ವಾಭಾವಿಕ ಸೌಂದರ್ಯವಿರುವುದು. ಶಾಂತಿಧಾಮದಲ್ಲಿ ಆತ್ಮರು ಪವಿತ್ರವಾಗಿ ಇರುತ್ತಾರೆ ಮತ್ತು ಯಾವಾಗ ಇಲ್ಲಿ ಬರುತ್ತಾರೆ, ಪಾತ್ರ ಅಭಿನಯಿಸುತ್ತಾರೆ, ಆಗ ಸತೋ ಪ್ರಧಾನದಿಂದ ಸತೋ ರಜೋ ತಮೋನಲ್ಲಿ ಬರುತ್ತಾರೆ. ನಂತರ ಸುನ್ ಸುಂದರರಿಂದ ಶ್ಯಾಮ ಅಂದರೆ ಅರ್ಥ ಕಪ್ಪು, ಅಪವಿತ್ರ ಆಗುತ್ತಾರೆ. ಆತ್ಮ ಯಾವಾಗ ಪವಿತ್ರವಾಗಿರುವುದು ಆಗ ಗೋಲ್ಡನ್ ಏಜ್ಡ್ ಎಂದು ಹೇಳಲಾಗುವುದು. ಶರೀರವೂ ಸಹ ಗೋಲ್ಡನ್ ಏಜ್ಡ್ ಇರುವಂತಹದ್ದೇ ಸಿಗುವುದು. ಪ್ರಪಂಚವು ಹಳೆಯದು ಮತ್ತು ಹೊಸದಾಗುತ್ತದೆ. ಅದೇ ಸೌಂದರ್ಯ ಪರಂಪಿತ ಪರಮಾತ್ಮ ಕೊಡುತ್ತಾರೆ. ಅವರು ಸಹ ಸುಂದರವಾಗಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ತಂದೆಯನ್ನು ಕರೆಯುತ್ತಾರೆ, ಶಿವ ತಂದೆ ಏ ಬನ್ನಿ ಎಂದು. ಆ ನಿರಾಕಾರ ಪರಂಪಿತ ಪರಮಾತ್ಮ ಅವರಾದರು ಆತ್ಮಗಳನ್ನು ಅಪವಿತ್ರದಿಂದ ಪವಿತ್ರ ಸುಂದರ ಮಾಡುತ್ತಾರೆ. ಈ ರೀತಿಯಲ್ಲ ಈ ಕಾಲದಲ್ಲಂತೂ ಬಹಳ ಸೌಂದರ್ಯ ಇದೆ. ಆತ್ಮನ ಪವಿತ್ರತೆಯ ವಿಷಯವನ್ನು ಬಾಬಾ ಹೇಳ್ತಿರೋದು, ಇಲ್ಲಿನ ಸೌಂದರ್ಯದ ಮಾತು ಅಲ್ಲ. ಶರೀರಕ್ಕೆ ಎಷ್ಟು ಸೌಂದರ್ಯ ಮಾಡ್ಕೊಳ್ತಾರೆ, ಇಲ್ಲಿ ಸುಂದರವಾಗಿದ್ದಾರೆ ಅಂದರೆ ಆತ್ಮ ಪವಿತ್ರವಾಗಿದೆ ಅಂತ ಅಲ್ಲ. ಬಲೆ ಶರೀರ ಸುಂದರವಾಗಿರಬಹುದು, ಮತ್ತೆಯೂ ಇಲ್ಲಿ ಆತ್ಮ ಅಪವಿತ್ರ ಪತಿತ ಆಗಿದೆ ಅಲ್ವಾ. ಹೊರದೇಶದಲ್ಲಿ ಎಷ್ಟು ಸೌಂದರ್ಯವಾಗಿ ಇರ್ತಾರೆ, ಸುಂದರವಾಗಿರ್ತಾರೆ, ಗೊತ್ತಿರುತ್ತೆ. ಲಕ್ಷ್ಮೀನಾರಾಯಣ ಸತ್ಯಯುಗಿ ಸುಂದರವಾಗಿ ಇರುವವರು. ಇಲ್ಲಂತೂ ನರಕದ ಸೌಂದರ್ಯವಾಗಿದೆ. ಮನುಷ್ಯರು ಈ ಮಾತುಗಳನ್ನು ತಿಳಿದುಕೊಳ್ಳುವುದಿಲ್ಲ. ತಾವು ಮಕ್ಕಳಿಗೆ ತಿಳಿಸಲಾಗುವುದು, ಇದು ನರಕದ ಸೌಂದರ್ಯವಾಗಿದೆ. ನಾವು ಈಗ ಸ್ವರ್ಗಕ್ಕಾಗಿ ಸ್ವಾಭಾವಿಕವಾದ ಸೌಂದರ್ಯವನ್ನು ಪಡೆಯುತ್ತಿದ್ದೇವೆ. ಇಪ್ಪತ್ತೊಂದು ಜನ್ಮಗಳಿಗಾಗಿ ಆ ರೀತಿ ಸುಂದರರಾಗುತ್ತೇವೆ. ಇಲ್ಲಿನ ಸೌಂದರ್ಯ ಒಂದು ಜನ್ಮಕ್ಕೋಸ್ಕರ. ಇಲ್ಲಿ ತಂದೆ ಬಂದಿದ್ದಾರೆ. ಪೂರ್ತಿ ಪ್ರಪಂಚದ ಮನುಷ್ಯ ಮಾತ್ರರೇನು, ಪೂರ್ತಿ ಪ್ರಪಂಚವನ್ನೇ ಸುಂದರ ಮಾಡುತ್ತಾರೆ. ಸತ್ಯಯುಗ ಹೊಸ ಪ್ರಪಂಚದಲ್ಲಿ ಸುಂದರ ದೇವಿ ದೇವತೆಗಳಿರುತ್ತಾರೆ. ಆ ರೀತಿ ತಯಾರಾಗಲು ಈಗ ತಾವು ಓದುತ್ತಿದ್ದೀರಾ. ತಂದೆಗೆ ಮಹಾಜ್ಯೋತಿ ಎಂದು ಹೇಳಲಾಗುವುದು, ಆದರೆ ಅವರು ಪರಮಾತ್ಮ. ಹೇಗೆ ನಿಮಗೆ ಆತ್ಮ ಎಂದು ಹೇಳಲಾಗುವುದು, ಹಾಗೆಯೇ ಅವರಿಗೆ ಪರಮಾತ್ಮ ಎಂದು ಹೇಳಲಾಗುವುದು. ತಾವು ಮಕ್ಕಳು ತಂದೆಯ ಮಹಿಮೆ ಗಾಯನ ಮಾಡುತ್ತೀರಾ. ತಂದೆ ಮತ್ತೆ ಮಕ್ಕಳ ಮಹಿಮೆ ಮಾಡುತ್ತಾರೆ. ತಮ್ಮನ್ನ ಈ ರೀತಿ ಮಾಡುತ್ತೇನೆ ಎಂದು ತಂದೆ ಹೇಳುತ್ತಾರೆ. ನನಗಿಂತಲೂ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನಾನು ಹೇಗಿದ್ದೇನೆ, ಹೇಗ ಇದ್ದೇನೆ, ಹಾಗೆಯೇ ನಾನು ಪಾತ್ರ ಮಾಡುತ್ತೇನೆ. ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ ಹೇಗೆ ನಾವು ಆತ್ಮರು ಪಾತ್ರ ಮಾಡಲು ಪರಮಧಾಮದಿಂದ ಬಂದಿದ್ದೇವೆ. ನಾವು ಶೂದ್ರ ಕುಲದಲ್ಲಿ ಇದ್ದೆವು, ಈಗ ಬ್ರಾಹ್ಮಣ ಕುಲದಲ್ಲಿ ಬಂದಿದ್ದೇವೆ. ಇದು ಸಹ ತಮ್ಮದು ವರ್ಣವಾಗಿದೆ. ಅನ್ಯ ಧರ್ಮಕ್ಕಾಗಿ ಈ ರೀತಿ ವರ್ಣಗಳೆಂದು ಹೇಳುವುದಿಲ್ಲ, ಅವರಿಗೆ ವರ್ಣಗಳಿರುವುದಿಲ್ಲ. ಅವರದಂತೂ ಒಂದೇ ವರ್ಣ. ಕ್ರಿಶ್ಚಿಯನ್ನರಿದ್ದು ಕ್ರಿಶ್ಚಿಯನ್ ವರ್ಣ ಅಷ್ಟೇ ನಡೆಯುತ್ತೆ. ಹಾ, ಅವರಲ್ಲಿಯೂ ಸಹ ಸತ್ವ ರಜೋ ತಮೋನಲ್ಲಿ ಬರುತ್ತಾರೆ. ಬಾಕಿ ಈ ವರ್ಣಗಳೆಲ್ಲ ನಿಮಗಾಗಿ ಇವೆ. ಸೃಷ್ಟಿಯು ಸತ್ವ ರಜೋ ತಮೋನಲ್ಲಿ ಬರುವುದು. ಈ ಸೃಷ್ಟಿ ಚಕ್ರ ಬೇಹದ್ದಿ ಈ ಸೃಷ್ಟಿಚಕ್ರದ ಬಗ್ಗೆ ಬೇಹದ್ದಿನ ತಂದೆ ಕುಳಿತು ತಿಳಿಸುತ್ತಾರೆ. ತಂದೆ ಜ್ಞಾನ ಸಾಗರ, ಪವಿತ್ರತೆಯ ಸಾಗರ ಆಗಿದ್ದಾರೆ. ತಂದೆ ಸ್ವಯಂ ಹೇಳುತ್ತಾರೆ, ನಾನು ಪುನರ್ಜನ್ಮ ಪಡೆಯುವುದಿಲ್ಲ. ಬಲಿ ಶಿವ ಜಯಂತಿಯನ್ನು ಆಚರಿಸುತ್ತಾರೆ, ಆದರೆ ಮನುಷ್ಯರಿಗೆ ಗೊತ್ತೇ ಇಲ್ಲ ಶಿವ ತಂದೆ ಯಾವಾಗ ಬರುತ್ತಾರೆ ಎಂದು. ಅವರ ಜೀವನ ಕಥೆಯನ್ನು ತಿಳಿದುಕೊಂಡಿಲ್ಲ. ತಂದೆ ಹೇಳುತ್ತಾರೆ, ನಾನು ಹೇಗಿದ್ದೇನೆ, ಏನಾಗಿದ್ದೇನೆ, ನನ್ನಲ್ಲಿ ಏನು ಪಾತ್ರವಿದೆ, ಸೃಷ್ಟಿಚಕ್ರ ಹೇಗೆ ಸುತ್ತುವುದು, ಇದನ್ನು ತಾವು ಮಕ್ಕಳು ಕಲ್ಪಕಲ್ಪದಲ್ಲಿಯೂ ನನ್ನ ಮೂಲಕ ತಿಳಿದುಕೊಳ್ಳುತ್ತೀರಾ. ನೀವು ತಿಳಿದುಕೊಂಡಿದ್ದೀರಾ, ನಾವು ಮೆಟ್ಟಿಲನ್ನು ಇಳಿಯುತ್ತಾ ಇಳಿಯುತ್ತಾ ತಮೋ ಪ್ರಧಾನರಾಗಿದ್ದೇವೆ. ಎಂಬತ್ನಾಲ್ಕು ಜನ್ಮಗಳನ್ನು ತಾವು ಪಡೆಯುತ್ತೀರಾ. ಅಂತಿಮದಲ್ಲಿ ಯಾರು ಬರುತ್ತಾರೆ ಅವರೂ ಸಹ ಸತೋ ರಜೋ ತಮೋನಲ್ಲಿ ಬರಲೇಬೇಕು. ತಾವು ಸತೋ ಪ್ರಧಾನರಾದಾಗ ಪೂರ್ತಿ ಪ್ರಪಂಚ ತಮೋ ಪ್ರಧಾನವಾಗುವುದು. ನಂತರ ತಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನರು ಅವಶ್ಯವಾಗಿ ಆಗಬೇಕು. ಈ ಸೃಷ್ಟಿಚಕ್ರ ಸುತ್ತುತ್ತಾ ಇರುವುದು. ಈಗ ಕಲಿಯುಗವಿದೆ, ನಂತರ ಸತ್ಯಯುಗ ಬರುವುದು. ಕಲಿಯುಗದ ಆಯುಷ್ಯು ಪೂರ್ಣವಾಗುವುದು. ತಂದೆ ಹೇಳುತ್ತಾರೆ, ನಾನು ಸಾಧಾರಣ ತನುವಿನಲ್ಲಿ ಕಲ್ಪದ ಮೊದಲಿನಂತೆ ಪ್ರವೇಶ ಮಾಡಿದ್ದೇನೆ. ಪುನಃ ತಾವು ಮಕ್ಕಳಿಗೆ ರಾಜಯೋಗವನ್ನು ಕಲಿಸಲು, ಯೋಗವಂತೂ ಈ ಕಾಲದಲ್ಲಿ ಬಹಳಷ್ಟು ಪ್ರಕಾರದ್ದು ಇದೆ. ಬ್ಯಾರಿಸ್ಟರಿ ಯೋಗ, ಇಂಜಿನಿಯರಿ ಯೋಗ, ಇನ್ನು ಮುಂತಾದವು. ಬ್ಯಾರಿಸ್ಟರಿ ವಿದ್ಯಾಭ್ಯಾಸ, ವಕೀಲತ್ವವನ್ನು ಓದಲು ವಕೀಲರ ಜೊತೆ ಬುದ್ಧಿಯ ಯೋಗವನ್ನು ಜೋಡಿಸಬೇಕಾಗುವುದು. ನಾವು ವಕೀಲರಾಗುತ್ತಿದ್ದೇವೆ ಅಂದಾಗ ಓದಿಸುವಂತಹವರನ್ನು ನೆನಪು ಮಾಡುತ್ತಾರೆ. ನಾವು ವಕೀಲರಾಗ್ತಿದ್ದೀವಿ ಅಂತ ವಿದ್ಯಾರ್ಥಿಗಳಿಗೆ ಗೊತ್ತಿರತ್ತೆ. ಮತ್ತೆ ತಂದೆ ಬೇರೆ ಇರ್ತಾರೆ, ಅವರಿಗೆ ಗುರುಗಳೇ ಬೇರೆ ಇರ್ತಾರೆ, ಅವರನ್ನು ನೆನಪು ಮಾಡುತ್ತಾರೆ. ಆದರೂ ವಕೀಲರ ಜೊತೆಯಲ್ಲಿ ಬುದ್ಧಿಯ ಯೋಗ ಇರುತ್ತೆ, ಯಾಕೆಂದರೆ ಅವರು ಅದು ಕಲಿಸ್ಕೊಡ್ತಿರ್ತಾರೆ. ಆತ್ಮವೇ ವಿದ್ಯಾಭ್ಯಾಸ ಮಾಡುವುದು, ಆತ್ಮವೇ ಶರೀರದ ಮೂಲಕ ಜಡ್ಜ್, ನ್ಯಾಯಾಧೀಶ, ವಕೀಲ ಮುಂತಾದವು ಆಗುತ್ತದೆ. ಈಗ ತಾವು ಮಕ್ಕಳು ಆತ್ಮ ಅಭಿಮಾನಿಗಳಾಗುವ ಸಂಸ್ಕಾರವನ್ನು ತಮ್ಮಲ್ಲಿ ಹಾಕಿಕೊಳ್ಳುತ್ತೀರಾ. ಅರ್ಧ ಕಲ್ಪ ದೇಹಾಭಿಮಾನಿಗಳಾಗಿದ್ದೀರಾ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ ದೇಹಿ ಅಭಿಮಾನಿ ಆಗಿರಿ. ಆತ್ಮನಲ್ಲಿಯೇ ವಿದ್ಯಾಭ್ಯಾಸದ ಸಂಸ್ಕಾರವಿದೆ. ಮನುಷ್ಯ ಆತ್ಮನೇ ಜಡ್ಜ್ ಮಾಡತ್ತೆ, ನಿರ್ಣಯ ಮಾಡತ್ತೆ. ಈಗ ನಾವು ವಿಶ್ವಕ್ಕೆ ಮಾಲೀಕರು, ದೇವತೆಗಳಾಗುತ್ತಿದ್ದೇವೆ. ಓದಿಸುವವರು ಶಿವ ತಂದೆ ಪರಮಾತ್ಮ ಆಗಿದ್ದಾರೆ.
ಅವರೇ ಜ್ಞಾನ ಸಾಗರ, ಶಾಂತಿಯ ಸಾಗರ, ಸಂಪತ್ತಿನ ಸಾಗರ ಆಗಿದ್ದಾರೆ. ಇದನ್ನು ತೋರಿಸುತ್ತಾರೆ, ಸಾಗರದಿಂದ ರತ್ನಗಳ ತಟ್ಟೆಗಳು ಹೊರಬಂತು ಎಂದು. ಇದಾಗಿದೆ ಭಕ್ತಿ ಮಾರ್ಗದ ಮಾತುಗಳು. ಬಾಬಾರವರು ರೆಫರ್ ಮಾಡಬೇಕಾಗುವುದು. ತಂದೆ ತಿಳಿಸುತ್ತಾರೆ, ಇದಾಗಿದೆ ಅವಿನಾಶಿ ಜ್ಞಾನರತ್ನ. ಈ ಜ್ಞಾನರತ್ನಗಳಿಂದ ತಾವು ಬಹಳ ಶ್ರೀಮಂತರಾಗುತ್ತೀರಾ. ಮತ್ತೆ ವಜ್ರ ವೈಡೂರ್ಯಗಳಂತೂ ತಮಗೆ ಬಹಳಷ್ಟು ಸಿಗುತ್ತವೆ. ಒಂದೊಂದು ರತ್ನ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹದ್ದಾಗಿದೆ. ನಿಮ್ಮನ್ನು ಅಷ್ಟು ಶ್ರೀಮಂತರನ್ನಾಗಿ ಮಾಡುವುದು. ತಮಗೆ ಗೊತ್ತು, ಭಾರತವೇ ನಿರ್ವಿಕಾರಿ ಪ್ರಪಂಚವಾಗಿತ್ತು. ಅದರಲ್ಲಿ ಪವಿತ್ರ ದೇವಿ ದೇವತೆಗಳಿದ್ದೆವು. ಈಗ ಅಪವಿತ್ರರು ಕಪ್ಪಾಗಿದ್ದೇವೆ. ಆತ್ಮರು ಮತ್ತು ಪರಮಾತ್ಮನ ಮಿಲನ ಮೇಳವಾಗುವುದು. ಆತ್ಮ ಶರೀರದಲ್ಲಿದ್ದಾಗಲೇ ಕೇಳಲು ಸಾಧ್ಯ. ಪರಮಾತ್ಮನೂ ಸಹ ಶರೀರದಲ್ಲಿ ಬಂದೇ ತಿಳಿಸುತ್ತಾರೆ. ಆತ್ಮರು ಮತ್ತು ಪರಮಾತ್ಮನ ಮನೆಯಾಗಿದೆ ಶಾಂತಿಧಾಮ. ಅಲ್ಲಿ ಯಾವುದೇ ಚುರುಪುರ್ ಇರುವುದಿಲ್ಲ, ಆತ್ಮ ಶಾಂತವಾಗಿ ಇರುತ್ತದೆ. ಇಲ್ಲಿ ಪರಮಾತ್ಮ ತಂದೆ ಬಂದು ಮಕ್ಕಳ ಜೊತೆ ಮಿಲನ ಮಾಡುತ್ತಾರೆ, ಶರೀರ ಸಹಿತವಾಗಿ ಮಿಲನ ಮಾಡುತ್ತಾರೆ. ಅದಂತೂ ಮನೆಯಾಗಿದೆ, ಅಲ್ಲಿ ವಿಶ್ರಾಂತಿಯನ್ನ ಪಡೆಯುತ್ತೇವೆ. ಈಗ ತಾವು ಮಕ್ಕಳು ಪುರುಷೋತ್ತಮ ಸಂಗಮ ಯುಗದಲ್ಲಿದ್ದೀರಾ. ಬಾಕಿ ಪ್ರಪಂಚದವರೆಲ್ಲರೂ ಕಲಿಯುಗದಲ್ಲಿ ಇದ್ದಾರೆ. ತಂದೆ ಕುಳಿತು ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ಖರ್ಚು ಮಾಡುತ್ತಾರೆ, ಬಹಳಷ್ಟು ಚಿತ್ರಗಳನ್ನು ಮಾಡಿಸುತ್ತಾರೆ, ದೊಡ್ಡ ದೊಡ್ಡ ಮಂದಿರಗಳನ್ನು ನಿರ್ಮಾಣ ಮಾಡುತ್ತಾರೆ. ಇಲ್ಲವೆಂದರೆ ಶ್ರೀಕೃಷ್ಣನ ಚಿತ್ರ ಮನೆಯಲ್ಲಿಯೂ ಸಹ ಇಟ್ಟುಕೊಳ್ಳಬಹುದು. ಬಹಳ ಸಸ್ತಾ ಚಿತ್ರನೂ ಇರುತ್ತೆ. ಮತ್ತೆ ಅಷ್ಟು ದೂರದಿಂದ ಮಂದಿರಗಳಿಗೆ ಯಾಕೆ ಹೋಗ್ತಾರೆ? ಅದಾಗಿದೆ ಭಕ್ತಿ ಮಾರ್ಗ. ಸತ್ಯಯುಗದಲ್ಲಿ ಮಂದಿರಗಳೇನೂ ಇರುವುದಿಲ್ಲ, ಅಲ್ಲಿರುವುದೇ ಅರ ಪೂಜ್ಯರು. ಕಲಿಯುಗದಲ್ಲಿ ಎಲ್ಲರೂ ಪೂಜಾರಿಗಳಾಗಿದ್ದಾರೆ. ತಾವು ಈಗ ಸಂಗಮ ಯುಗದಲ್ಲಿ ಪೂಜ್ಯ ದೇವತೆಗಳಾಗುತ್ತಿದ್ದೀರಾ. ಈಗ ತಾವು ಬ್ರಾಹ್ಮಣರಾಗಿದ್ದೀರಾ. ಈ ಸಮಯದಲ್ಲಿ ನಿಮ್ಮದು ಈ ಅಂತಿಮ ಪುರುಷಾರ್ಥಿ ಶರೀರ ಮೋಸ್ಟ್ ವ್ಯಾಲ್ಯೂಬಲ್ ಆಗಿದೆ, ಬಹಳ ಬೆಲೆ ಬಾಳುವಂತಹದ್ದಾಗಿದೆ. ಇದರಲ್ಲಿ ತಾವು ಬಹಳ ಸಂಪಾದನೆ ಮಾಡಿಕೊಳ್ಳುತ್ತೀರಾ. ಬೇಹದ್ದಿನ ತಂದೆಯ ಜೊತೆ ತಾವು ತಿಂತೀರಾ, ಕುಡಿತೀರಾ, ತಂದೆಯ ಜೊತೆಯಲ್ಲಿಯೇ ಇರುತ್ತೀರಾ. ಎಲ್ಲರೂ ಅವರನ್ನೇ ಕರೆಯುವಂತಹದ್ದು. ಈ ರೀತಿ ಹೇಳುವುದಿಲ್ಲ, ಶ್ರೀಕೃಷ್ಣನ ಜೊತೆ ತಿನ್ನುತ್ತೇವೆ, ಕುಡಿಯುತ್ತೇವೆ, ಇರುತ್ತೇವೆ ಎಂದು. ತಂದೆಯನ್ನು ನೆನಪು ಮಾಡುತ್ತಾರೆ, ನೀವೇ ತಂದೆ ತಾಯಿ ಸರ್ವಸ್ವವು ಎಂದು. ಬಾಲಕರಂತೂ ತಂದೆಯ ಜೊತೆ ಆಟವಾಡುತ್ತಾರೆ ಅಲ್ವಾ? ಶ್ರೀಕೃಷ್ಣನಿಗೆ ನಾವೆಲ್ಲರೂ ಮಕ್ಕಳು, ಬಾಲಕರು ಎಂದು ಹೇಳುವುದಿಲ್ಲ.
ಈಗ ಆತ್ಮರು ಪರಂಪಿತ ಪರಮಾತ್ಮನಿಗೆ ಮಕ್ಕಳಾಗಿದ್ದೀರಾ. ಆತ್ಮ ಶರೀರದ ಮೂಲಕ ಹೇಳುತ್ತದೆ, ತಾವು ಬಂದರೆ ನಾವು ನಿಮ್ಮ ಜೊತೆಯಲ್ಲಿಯೇ ಆಟವಾಡುತ್ತೇವೆ, ನಿಮ್ಮ ಜೊತೆಯಲ್ಲಿಯೇ ತಿನ್ನುತ್ತೇವೆ, ಎಲ್ಲವನ್ನು ನಿಮ್ಮ ಜೊತೆಯಲ್ಲಿಯೇ ಮಾಡುತ್ತೇವೆ ಎಂದು ನೀವು ಹೇಳುತ್ತೀರಾ ಬಾಪ್ ದಾದರವರ ಜೊತೆ ಅಂದಾಗ. ಹೇಗೆ ಇದು ಮನೆ ಆಯ್ತಲ್ವ, ತಂದೆನೂ ಇದ್ದಾರೆ ತಾತನೂ ಇದ್ದಾರೆ ಅಂದಾಗ ಇದು ಮನೆ ಆಯ್ತಲ್ವ. ಬಾಪ್ ದಾದ ಮತ್ತು ಮಕ್ಕಳು. ಈ ಬ್ರಹ್ಮರವರಂತೂ ಬೇಹದ್ದಿನ ರಚಯಿತ ಆಗಿದ್ದಾರೆ. ತಂದೆ ಇವರಲ್ಲಿ ಪ್ರವೇಶ ಮಾಡಿ ಇವರನ್ನು ದತ್ತು ಮಾಡಿಕೊಳ್ಳುತ್ತಾರೆ. ಇವರಿಗೆ ಹೇಳುತ್ತಾರೆ ಶಿವ ತಂದೆ ಬ್ರಹ್ಮರವರಿಗೆ, ನೀವು ನನ್ನವರು ಎಂದು. ಅಂದಾಗ ನಾವೆಲ್ಲರೂ ಮುಖವಂಶಾವಳಿ ಆಗಿದ್ದೇವೆ. ಹೇಗೆ ಸ್ತ್ರೀಯನ್ನ ದತ್ತು ಮಾಡಿಕೊಳ್ತಾರೆ ಅಲ್ವಾ, ಅವರು ಸಹ ಮುಖವಂಶಾವಳಿ ಆದರು. ಹೇಳ್ತಾರೆ ನೀವು ನನ್ನವರು ಎಂದು. ಮತ್ತೆ ಅವರಿಂದ ಲೌಕಿಕದಲ್ಲಿ ಆದರೆ ಕುಖವಂಶಾವಳಿ ಮಕ್ಕಳಿಗೆ ಜನ್ಮ ಕೊಡುತ್ತಾರೆ. ಈ ರಹಸ್ಯ ಎಲ್ಲಿಂದ ಬಂತು? ತಂದೆ ಹೇಳುತ್ತಾರೆ, ನಾನು ಇವರನ್ನ ದತ್ತು ಮಾಡಿಕೊಂಡೆ ಅಲ್ವಾ, ಇವರ ಮೂಲಕ ನಿಮ್ಮನ್ನು ದತ್ತು ಮಾಡಿಕೊಂಡೆ, ನೀವು ನನ್ನ ಮಕ್ಕಳಾದಿರಿ. ಆದರೆ ಇವರು ಪುರುಷ ಆಗಿದ್ದಾರೆ ಬ್ರಹ್ಮ ಬಾಬಾ. ನಿಮ್ಮೆಲ್ಲರನ್ನ ಸಂಭಾಲನೆ ಮಾಡಲು ಸರಸ್ವತಿಯನ್ನ ದತ್ತು ಮಾಡಿಕೊಳ್ಳಲಾಯಿತು. ಅವರಿಗೆ ತಾಯಿಯ ಬಿರುದು ಸಿಕ್ಕಿತು. ಸರಸ್ವತಿ ನದಿಯಾಗಿದ್ದಾರೆ. ಈ ನದಿ ತಾಯಿಯಾದ್ರಲ್ವಾ, ತಂದೆ ಸಾಗರ ಆಗಿದ್ದಾರೆ. ಸಾಗರದಿಂದ ಹೊರಬಂದಿರುವ ನದಿಗಳು ತಾವೆಲ್ಲರೂ. ಬ್ರಹ್ಮಪುತ್ರ ನದಿಯೂ ಸಹ ಇದೆ. ಬ್ರಹ್ಮಪುತ್ರ ನದಿ ಮತ್ತು ಸಾಗರದ ಸಂಗಮದ ಮೇಳ ಬಹಳ ದೊಡ್ಡದಾಗತ್ತೆ. ಇಂತಹ ಮೇಳ ಬೇರೆ ಎಲ್ಲಿಯೂ ಆಗುವುದಿಲ್ಲ. ಅದಾಗಿದೆ ನದಿಗಳ ಮೇಳ, ಇದಾಗಿದೆ ಆತ್ಮಗಳು ಮತ್ತು ಪರಮಾತ್ಮನ ಮೇಳ. ಯಾವಾಗ ಶರೀರದಲ್ಲಿ ಶಿವ ತಂದೆ ಬರುತ್ತಾರೆ ಆಗ ಮೇಳವಾಗುವುದು. ತಂದೆ ಹೇಳುತ್ತಾರೆ, ನಾನು ಹುಸೇನ್ ಆಗಿದ್ದೇನೆ, ನಾನು ಇವರಲ್ಲಿ ಕಲ್ಪಕಲ್ಪವೂ ಪ್ರವೇಶ ಮಾಡುತ್ತೇನೆ. ಡ್ರಾಮದಲ್ಲಿ ಇದೆಲ್ಲವೂ ನಿಗದಿಯಾಗಿದೆ. ನಿಮ್ಮ ಬುದ್ಧಿಯಲ್ಲಿ ಪೂರ್ತಿ ಸೃಷ್ಟಿಯ ಚಕ್ರವಿದೆ. ಇದರ ಆಯುಷ್ಯು ಐದು ಸಾವಿರ ವರ್ಷಗಳು. ಈ ಬೇಹದ್ದಿನ ಫಿಲಮ್ಮಿಂದ ಆ ಹದ್ದಿನ ಫಿಲಂ ತಯಾರು ಮಾಡುತ್ತಾರೆ. ಏನು ಕಳೆದು ಹೋಗಿದೆ ಅದು ಪ್ರೆಸೆಂಟ್ ಆಗುವುದು, ಪ್ರೆಸೆಂಟು ನಂತರ ಫ್ಯೂಚರ್ ಆಗುವುದು, ವರ್ತಮಾನ ನಂತರ ಭವಿಷ್ಯವಾಗುವುದು, ನಂತರ ಅದಕ್ಕೆ ಹಳೆಯದೆಂದು ಹೇಳಲಾಗುವುದು. ಹಳೆಯದಾಗುವುದರಲ್ಲಿ ಎಷ್ಟು ಸಮಯ ಇಡ್ಸತ್ತೆ? ಹೊಸ ಪ್ರಪಂಚದಲ್ಲಿ ಬಂದಾಗ ಎಷ್ಟು ಸಮಯ ಕಳೆದೋಗುತ್ತೆ? ಐದು ಸಾವಿರ ವರ್ಷಗಳು. ತಾವು ಈಗ ಪ್ರತಿಯೊಬ್ಬರೂ ಸ್ವದರ್ಶನ ಚಕ್ರಧಾರಿ ಆಗಿದ್ದೀರಾ. ತಾವು ತಿಳಿಸುತ್ತೀರಾ, ನಾವು ಮೊದಲು ಬ್ರಾಹ್ಮಣರಾಗಿದ್ದೆವು, ನಂತರ ದೇವತೆಗಳಾಗಿದ್ದೇವೆ.
ತಾವು ಮಕ್ಕಳಿಗೆ ಈಗ ತಂದೆಯ ಮೂಲಕ ಶಾಂತಿಧಾಮ ಸುಖಧಾಮದ ಆಸ್ತಿ ಸಿಗುವುದು. ತಂದೆ ಬಂದು ಮೂರು ಧರ್ಮಗಳನ್ನು ಒಟ್ಟಿಗೆ ಸ್ಥಾಪನೆ ಮಾಡುತ್ತಾರೆ, ಬಾಕಿ ಎಲ್ಲ ವಿನಾಶ ಮಾಡಿಸುತ್ತಾರೆ. ವಾಪಸ್ ಕರೆದುಕೊಂಡು ಹೋಗುವಂತಹ ಸದ್ಗುರು ತಂದೆ ತಮಗೆ ಸಿಕ್ಕಿದ್ದಾರೆ. ತಂದೆಯನ್ನ ಎಲ್ಲರೂ ಕರೆಯುತ್ತಾರೆ, ನಮ್ಮನ್ನು ಸದ್ಗತಿಯಲ್ಲಿ ಕರೆದುಕೊಂಡು ಹೋಗಿ ಎಂದು, ಶರೀರವನ್ನು ಸಮಾಪ್ತಿ ಮಾಡಿಸಿ ಎಂದು. ಈ ರೀತಿ ಯುಕ್ತಿಯನ್ನು ತಿಳಿಸಿರಿ, ನಾವು ಶರೀರ ಬಿಟ್ಟು ಶಾಂತಿಧಾಮಕ್ಕೆ ಹೊರಟು ಹೋಗಬೇಕೆಂದು. ಗುರುಗಳ ಬಳಿಯೂ ಮನುಷ್ಯರು ಏನಕ್ಕ ಏತಕ್ಕೆ ಹೋಗುತ್ತಾರೆ? ಗುರುಗಳಂತೂ ಶರೀರದಿಂದ ಬಿಡಿಸಿ ಜೊತೆಯಲ್ಲಂತೂ ಕರೆದುಕೊಂಡು ಹೋಗುವುದಿಲ್ಲ. ಪತಿತ ಪಾವನ ತಂದೆ ಒಬ್ಬರೇ ಆಗಿದ್ದಾರೆ ಅಂದಾಗ ಅವರು ಎಲ್ಲರನ್ನೂ ಶರೀರದಿಂದ ಬಿಡಿಸಿ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಇವರಾಗಿದ್ದಾರೆ ಸುಪ್ರೀಂ ಗೈಡ್, ಮಾರ್ಗದರ್ಶಕ. ಎಲ್ಲ ಆತ್ಮಗಳನ್ನು ವಾಪಸ್ ಕರೆದುಕೊಂಡು ಹೋಗುತ್ತಾರೆ. ಇದು ಕೊಳಕಿನ ಶರೀರ, ಚೀಚಿ ಶರೀರವಾಗಿದೆ. ಇದರ ಬಂಧನದಿಂದ ಎಲ್ಲರೂ ಮುಕ್ತರಾಗಲು ಬಯಸುತ್ತಾರೆ. ಶರೀರ ಬಿಟ್ಟರೆ ಬಂಧನ ಮುಕ್ತರಾಗುತ್ತೇವೆಂದು ತಿಳಿದುಕೊಳ್ಳುತ್ತಾರೆ. ಈಗ ಈ ಎಲ್ಲ ಅಸುರಿ ಬಂಧನಗಳಿಂದ ತಮ್ಮನ್ನು ಬಿಡಿಸಿ ಸುಖದ ದೈವಿ ಸಂಬಂಧದಲ್ಲಿ ಕರೆದುಕೊಂಡು ಹೋಗುತ್ತೇನೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ಸುಖಧಾಮದಲ್ಲಿ ಬರುತ್ತೇವೆ, ವಯಾ ಶಾಂತಿಧಾಮ. ಮತ್ತು ದುಃಖಧಾಮದಲ್ಲಿ ಹೇಗೆ ಬರುತ್ತೇವೆ ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಬಾಬಾ ಬರುವುದೇ ಶ್ಯಾಮನಿಂದ, ಪತಿತರಿಂದ ಪಾವನರನ್ನಾಗಿ ಮಾಡಲು. ತಂದೆ ಹೇಳುತ್ತಾರೆ, ನಾನು ನಿಮ್ಮ ಒಬಿಡಿಯೆಂಟ್ ವಿಧೇಯ ಸತ್ಯವಾದ ತಂದೆಯೂ ಆಗಿದ್ದೇನೆ. ತಂದೆ ಸದಾ ವಿಧೇಯರಾಗಿರುತ್ತಾರೆ, ಬಹಳ ಸೇವೆ ಮಾಡುತ್ತಾರೆ. ಖರ್ಚು ಮಾಡಿ ಓದಿಸಿ ಮತ್ತೆ ಎಲ್ಲ ಧನ ದೌಲತ್ತನ್ನು ಮಕ್ಕಳಿಗೆ ಕೊಟ್ಟು ಸ್ವಯಂ ಸಾಧುಗಳ ಸಂಘ ಮಾಡುತ್ತಾರೆ, ಸತ್ಸಂಗದಲ್ಲಿ ಹೋಗುತ್ತಾರೆ. ತನಗಿಂತಲೂ ಶ್ರೇಷ್ಠರನ್ನಾಗಿ ತನ್ನ ಮಕ್ಕಳನ್ನು ಮಾಡಿಕೊಳ್ಳುತ್ತಾರೆ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಡಬಲ್ ಮಾಲೀಕರನ್ನಾಗಿ ಮಾಡುತ್ತೇನೆ. ನೀವು ವಿಶ್ವಕ್ಕೂ ಮಾಲೀಕರಾಗುತ್ತೀರಾ ಅಂದಾಗ ಬ್ರಹ್ಮಾಂಡಕ್ಕೂ ಮಾಲೀಕರಾಗುತ್ತೀರಾ. ನಿಮಗೆ ಡಬಲ್ ಪೂಜೆ ಆಗುವುದು. ಆತ್ಮಗಳಿಗೆ ಪೂಜೆ ಆಗತ್ತೆ, ದೇವತಾ ವರ್ಣದಲ್ಲೂ ಪೂಜಿಸಲಾಗುವುದು. ನನಗಂತೂ ಸಿಂಗಲ್ ಅಂತಾರೆ ಬಾಬರವರು, ಶಿವಲಿಂಗದ ರೂಪದಲ್ಲಿ ಪೂಜಿಸಲಾಗುವುದು ಕೇವಲ. ನಾನು ರಾಜ ಅಂತೂ ಆಗುವುದಿಲ್ಲ. ನಿಮಗೆ ಎಷ್ಟು ಸೇವೆ ಮಾಡುತ್ತೇನೆ. ಇಂತಹ ತಂದೆಯನ್ನ ಮತ್ತೆ ತಾವು ಯಾಕೆ ಮರೆತು ಹೋಗುತ್ತೀರಾ? ಏ ಆತ್ಮ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ನೀವು ಯಾರ ಬಳಿ ಬಂದಿದ್ದೀರಾ? ಮೊದಲು ತಂದೆ, ನಂತರ ದಾದಾ.
ಈಗ ಫಾದರ್ ಅಂತೂ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ತಂದೆಯೂ ಆಗಿದ್ದಾರೆ ಮತ್ತು ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆದಿದೇವ ಆಗಿದ್ದಾರೆ. ಏಕೆಂದರೆ ಬಹಳಷ್ಟು ವೃಕ್ಷವನ್ ತಯಾರಾಗಿದೆ ಅಲ್ವಾ? ಶಿವತಂದೆಯನ್ನ ಯಾರು ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಹೇಳುವುದಿಲ್ಲ, ಹೇಳ್ತಾರ ಶಿವಬಾಬರವರಿಗೆ. ಪ್ರತಿ ಮಾತಿನಲ್ಲಿ ತಾವು ಬಹಳ ಶ್ರೇಷ್ಠರಾಗುತ್ತೀರಾ. ತಂದೆ ಪ್ರತಿ ಮಾತಲ್ಲಿ ತಮ್ಮನ್ನು ಶ್ರೇಷ್ಠ ಮಾಡುತ್ತಾರೆ. ಇಂತಹ ಬಾಬರವರು ಸಿಕ್ಕಿದ್ದಾರೆ ಅಂದಾಗ ಅವರನ್ನು ಏಕೆ ಮರೆಯುತ್ತೀರಾ? ಮರೆತರೆ ಪಾವನರು ಹೇಗಾಗುತ್ತೀರಾ? ತಂದೆ ಪಾವನರಾಗುವ ಯುಕ್ತಿಯನ್ನ ತಿಳಿಸುತ್ತಾರೆ. ಈ ನೆನಪಿನಿಂದಲೇ ತುಕ್ಕು ಬಿಟ್ಟು ಹೋಗುವುದು. ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮುದ್ದು ಮಕ್ಕಳೇ, ದೇಹಾಭಿಮಾನವನ್ನು ಬಿಟ್ಟು ಆತ್ಮ ಅಭಿಮಾನಿಗಳಾಗಬೇಕು, ಪವಿತ್ರರೂ ಆಗಬೇಕು. ಕಾಮ ಮಹಾಶತ್ರುವಾಗಿದೆ. ಈ ಒಂದು ಜನ್ಮದಲ್ಲಿ ನನಗೆ ನಾನು ಹೇಳಿದ್ದೀನಿ ಅಂತ ಪವಿತ್ರವಾಗಿ ಇರಿ, ನನಗೆ ರೆಸ್ಪೆಕ್ಟ್ ಕೊಟ್ಟು ಪವಿತ್ರವಾಗಿ ಇರಿ ಅಂತಾರೆ ಬಾಬಾ. ಲೌಕಿಕ ತಂದೆಯು ಹೇಳ್ತಾರಲ್ವ, ಯಾವುದೇ ಕೆಟ್ಟ ಕೆಲಸವನ್ನು ಮಾಡಬೇಡಿ ಎಂದು. ನನ್ನ ದಾಡಿಗಾದರೂ ಗೌರವ ಕೊಡಿ ಅಂತ ಹೇಳ್ತಾರೆ, ನನ್ನ ವಯಸ್ಸಿಗಾದರೂ ಗೌರವ ಕೊಡಿ ಅಂತ ಹೇಳುತ್ತಾರೆ. ಪಾರಲೌಕಿಕ ತಂದೆಯು ಹೇಳುತ್ತಾರೆ, ನಾನು ಪಾವನರನ್ನಾಗಿ ಮಾಡಲು ಬಂದಿದ್ದೇನೆ, ಈಗ ಕಪ್ಪು ಮುಖ ಮಾಡಿಕೊಳ್ಳಬೇಡಿ, ಇಲ್ಲವೆಂದರೆ ಗೌರವ ಕಳೆದುಕೊಳ್ಳುತ್ತೀರಾ, ಬಾಬರವರ ಗೌರವವನ್ನು ಕಳೆಯುತ್ತೀರಾ, ಎಲ್ಲ ಬ್ರಾಹ್ಮಣರು ಮತ್ತು ತಂದೆಯ ಗೌರವವನ್ನು ಕಳೆಯುತ್ತೀರಾ. ಕೆಲವರು ಬರೀತಾರೆ, ಬಾಬಾ ನಾವು ಬಿದ್ದು ಹೋಗಿದ್ದೇವೆ, ಕಪ್ಪು ಮುಖ ಮಾಡಿಕೊಂಡಿದ್ದೇವೆ ಎಂದು. ಬಾಬಾ ಹೇಳುತ್ತಾರೆ, ನಾನು ನಿಮ್ಮನ್ನು ಸುಂದರರನ್ನಾಗಿ ಮಾಡಲು ಬಂದಿದ್ದೇನೆ, ನೀವು ಮತ್ತೆ ಕಪ್ಪು ಮುಖ ಏಕೆ ಮಾಡಿಕೊಳ್ಳುತ್ತೀರಾ? ಸದಾ ಸುಂದರರಾಗುವ ಪುರುಷಾರ್ಥ ತಾವು ಮಾಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಈ ಅಂತಿಮ ಪುರುಷಾರ್ಥಿ ಶರೀರ ಬಹಳ ಅಮೂಲ್ಯವಾಗಿದೆ. ಇದರಲ್ಲಿ ಬಹಳ ಸಂಪಾದನೆ ಮಾಡಿಕೊಳ್ಳಬೇಕು. ಬೇಹದ್ದಿನ ತಂದೆಯ ಜೊತೆ ತಿನ್ನುತ್ತಾ ಕುಡಿಯುತ್ತಾ ಸರ್ವ ಸಂಬಂಧಗಳ ಅನುಭೂತಿ ಮಾಡಬೇಕು. ಏನು ಮಾಡಿದ್ರು ತಂದೆಯ ಜೊತೆಯಲ್ಲಿದ್ದು. ಎರಡನೇ ಪಾಯಿಂಟು, ಯಾವುದೇ ಅಂತಹ ಕರ್ಮವನ್ನು ಮಾಡಬಾರದು. ತಾವು ಮಾಡುವ ಕರ್ಮದಿಂದ ಬ್ರಾಹ್ಮಣ ಪರಿವಾರ ಮತ್ತು ತಂದೆಯ ಗೌರವ ಕಳೆದು ಹೋಗುವಂತೆ ಅಂತಹ ಕರ್ಮ ಮಾಡಬಾರ್ದು. ಆತ್ಮ ಅಭಿಮಾನಿಗಳಾಗಿ ಪೂರ್ಣ ಪವಿತ್ರರಾಗಬೇಕು. ನೆನಪಿನಿಂದ ಹಳೆಯ ತುಕ್ಕನ್ನು ಬಿಡಿಸಿಕೊಳ್ಳಬೇಕು. ವರದಾನ, ಕೇಳುವ ಜೊತೆ ಜೊತೆಗೆ ಸ್ವರೂಪ ಆಗಿ ಮನಸ್ಸಿನ ಮನೋರಂಜನೆಯ ಮೂಲಕ ಸದಾ ಶಕ್ತಿಶಾಲಿ ಆತ್ಮ ಆಗಿರಿ. ಕೇಳುವ ಜೊತೆ ಜೊತೆಗೆ ಸ್ವರೂಪ ಆಗಿ ಮನಸ್ಸಿನ ಮನೋರಂಜನೆಯ ಮೂಲಕ ಸದಾ ಶಕ್ತಿಶಾಲಿ ಆತ್ಮ ಆಗಿರಿ. ವರದಾನದ ವಿಶ್ಲೇಷಣೆ: ಪ್ರತಿನಿತ್ಯ ಮನಸ್ಸಿನಲ್ಲಿ ಸ್ವಯಂ ಪ್ರತಿ ಮತ್ತು ಅನ್ಯರ ಪ್ರತಿ ಉಮಂಗ ಉತ್ಸಾಹದ ಸಂಕಲ್ಪಗಳನ್ನು ತನ್ನಿ. ಸ್ವಯಂ ಆ ಸಂಕಲ್ಪದ ಸ್ವರೂಪ ಆಗಿರಿ ಮತ್ತು ಬೇರೆಯವರ ಸೇವೆಯಲ್ಲಿಯೂ ಕೂಡ ತೊಡಗಿಸಿರಿ. ಆಗ ತಮ್ಮ ಜೀವನ ಸದಾಕಾಲಕ್ಕಾಗಿ ಉತ್ಸಾಹವುಳ್ಳಂಥದ್ದಾಗುತ್ತದೆ ಮತ್ತು ಅನ್ಯರಿಗೂ ಸಹ ತಾವು ಉತ್ಸಾಹ ಕೊಡಿಸಲು ನಿಮಿತ್ತರಾಗುತ್ತೀರಾ. ನಿಮ್ಮ ಸಂಕಲ್ಪ ಬೇರೆಯವರಿಗೂ ಕೂಡ ಉತ್ಸಾಹ ಕೊಡುವಂತಹದ್ದಾಗುವುದು. ಹೇಗೆ ಮನೋರಂಜನೆ ಪ್ರೋಗ್ರಾಮ್ ಆಗತ್ತೆ, ಹಾಗೆ ಪ್ರತಿದಿನ ಮನಸ್ಸಿನ ಮನೋರಂಜನೆಯ ಪ್ರೋಗ್ರಾಮ್ ಮಾಡಿರಿ. ಕೇಳ್ತೀರಾ, ಏನು ಕೇಳ್ತೀರಾ ಅದರ ಸ್ವರೂಪ ಆಗಿರಿ. ಏನನ್ನು ಕೇಳುತ್ತೀರಾ ಅದರ ಸ್ವರೂಪ ಆಗಿರಿ. ಆಗ ಶಕ್ತಿಶಾಲಿ ಆಗುತ್ತೀರಾ. ಸ್ಲೋಗನ್: ಅನ್ಯರನ್ನು ಪರಿವರ್ತನೆ ಮಾಡುವ ಮುನ್ನ ಸ್ವಯಂವನ್ನು ಪರಿವರ್ತನೆ ಮಾಡಿಕೊಳ್ಳಿ. ಇದೇ ಬುದ್ಧಿವಂತಿಕೆಯಾಗಿದೆ. ಬೇರೆಯವರನ್ನು ಬದಲಾಯಿಸೋದಕ್ಕಿಂತ ಮೊದಲು ಸ್ವಯಂವನ್ನು ಬದಲಾಯಿಸಿಕೊಳ್ಳಿ. ಇದೇ ಪರಿವರ್ತನೆ, ಇದೇ ತಿಳುವಳಿಕೆಯಾಗಿದೆ, ಬುದ್ಧಿವಂತಿಕೆಯಾಗಿದೆ. ಅವ್ಯಕ್ತ ಇಶಾರೆ: ಸಂಕಲ್ಪಗಳ ಶಕ್ತಿ ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ಎಲ್ಲದಕ್ಕಿಂತ ತೀವ್ರಗತಿಯ ಸೇವೆಯ ಸಾಧನವಾಗಿದೆ ಶುಭ ಮತ್ತು ಶ್ರೇಷ್ಠ ಸಂಕಲ್ಪಗಳ ಶಕ್ತಿ. ಹೇಗೆ ಬ್ರಹ್ಮ ಬಾಬಾ ಶ್ರೇಷ್ಠ ಸಂಕಲ್ಪಗಳ ವಿಧಿಯ ಮೂಲಕ ಸೇವೆಯ ವೃದ್ಧಿಯಲ್ಲಿ ಸದಾ ಸಹಯೋಗಿಯಾಗಿದ್ದರು. ವಿಧಿ ತೀವ್ರವಾಗಿದ್ದಾಗ ವೃದ್ಧಿಯು ತೀವ್ರವಾಗುವುದು. ಹಾಗೆಯೇ ತಾವು ಮಕ್ಕಳು ಸಹ ಶ್ರೇಷ್ಠ ಶುಭ ಸಂಕಲ್ಪಗಳಲ್ಲಿ ಸಂಪನ್ನರಾಗಿರಿ. ಓಂ ಶಾಂತಿ.